ಆಹಾರ ಬಲ್ಲವನಿಗೆ ರೋಗವಿಲ್ಲ ಎಂಬುದು ಹಳೆಯ ಗಾದೆಯಾದರೂ ನಿತ್ಯ ನೂತನ. ಕೋವಿಡ್ ಸಾಂಕ್ರಾಮಿಕದ ನಂತರವಂತೂ ಎಲ್ಲರೂ ಈ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸುತ್ತಿದ್ದಾರೆ. ಆದಿ ಬುನಾದಿ ಕಾಲದಿಂದಲೂ ಭಾರತ ದೇಶ ಔಷಧೀಯ ಸಸ್ಯಗಳಿಗೆ ಹೆಸರುವಾಸಿ. ದೈನಂದಿನ ಆಹಾರದಲ್ಲಿಯೇ ಅದೆಷ್ಟೋ ಔಷಧೀಯ ಗುಣಗಳುಳ್ಳ ಸೊಪ್ಪು, ಮಸಾಲೆ, ತರಕಾರಿ, ಹಣ್ಣು, ಹಂಪಲಗಳನ್ನ ಬಳಸ್ತೇವೆ. ಅಂಥದ್ದೇ ಒಂದು ಬಹುಪಯೋಗಿ ಔಷಧೀಯ ಸಸ್ಯ ಒಂದೆಲಗ. ಇದನ್ನು ಬ್ರಾಹ್ಮಿ ಎಂತಲೂ ಕರೆಯಲಾಗುತ್ತದೆ. ನೀರಿರುವ ಸ್ಥಳದಲ್ಲಿ ಸಾಮಾನ್ಯವಾಗಿ ಬೆಳೆಯುವ ಔಷಧೀಯ ಸಸ್ಯಕ್ಕೆ ಆಯುರ್ವೇದ ಕ್ಷೇತ್ರದಲ್ಲಿ ಅಪಾರ ಬೇಡಿಕೆ ಇದೆ. ಈ ನಿಟ್ಟಿನಲ್ಲಿ ಸಾಮಾನ್ಯ ಜನರಲ್ಲೂ ಔಷಧೀಯ ಗುಣಗಳುಳ್ಳ ಸಸ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಬೆಂಗಳೂರಿನ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಒಂದೆಲಗದ ವಿವಿಧ ತಳಿಗಳನ್ನು ಅಭಿವೃದ್ಧಿಪಡಿಸಿದೆ. ಪ್ರಧಾನವಾಗಿ ಒಂದೆಲಗವನ್ನ ಬುದ್ಧಿಶಕ್ತಿ ವೃದ್ಧಿ ಔಷಧಿಗಳು ಮತ್ತು ಸೌಂದರ್ಯವರ್ಧಕಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ.
ಸೆಂಟೆಲ್ಲ ಏಷಿಯಾಟಿಕಾ ಅಂತೀವಿ ನಾವು, ಮಂಡೂಕಪರ್ಣಿ ಅಂತ ಇದು ಸಂಸ್ಕೃತನಲ್ಲಿ ಕರೀತಾರೆ. ಇದು ಒಂದೆಲಗ ಅಂತ ನಾವು Kannada ದಲ್ಲಿ ಕಾಮನ್ ನೇಮ್ ಆಗಿ ಕರಿತೀವಿ. ತುಂಬ ಜನಕ್ಕೂ ಗೊತ್ತಾಗಿರುತ್ತೆ ಇದನ್ನು. ಕೆಲವೊಂದು ಪ್ರಾಂತದಲ್ಲಿ ಇದನ್ನು ಏನಂತೀರ ಒಂದು ತರಕಾರಿ ತರನು ಯೂಸ್ ಮಾಡ್ತಾರೆ. ಇದು ಔಷಧಿ ಇಂಪಾರ್ಟೆನ್ಸ್ ಹೇಳಬೇಕು ಅಂದರೆ ಇದು ತುಂಬ ಏನಂತೀರ ಮೆಮೊರಿ ಎನ್ಹ್ಯಾನ್ಸಿಂಗ್ ಪ್ರಾಪರ್ಟೀಸ್ ಏನು ಔಷಧಿಗಳು ಮಾಡ್ತಾರೆ ಅದರಲ್ಲಿ ತುಂಬ ಯೂಸ್ ಮಾಡ್ತಾರೆ. ಅದಿಲ್ಲದೆ ಇದು ಕಾಸ್ಮೆಟಿಕ್ ಪರ್ಪಸ್ಗೆ ಅಂದರೆ ಕೆಲವೊಂದು ದೊಡ್ಡ ಏನಂತೀರ ಇಂಡಸ್ಟ್ರೀಸು ಯಾವುದು ಈ ಕ್ರೀಮ್ಸು ಇಲ್ಲ ಈ ಥರ ಸೌಂದರ್ಯ ಪೋಷಕರು ಮಾಡೋವರು ತುಂಬ ಜನ ಇದನ್ನು ಯೂಸ್ ಮಾಡ್ತಾರೆ. ಇದನ್ನು ಯೂಸ್ ಮಾಡೋದ್ರಿಂದ ಅಂದರೆ ಸ್ಕಿನ್ ಇಂಪ್ರೂವ್ ಆಗ್ಬೋದು, ಇಲ್ಲ ನಮಗೂ ಒಂಥರ ಸ್ಕಿನ್ನಲ್ಲಿ ಪ್ರಾಬ್ಲಮ್ಸ್ ಬರೋದು ಕಮ್ಮಿ ಆಗುತ್ತೆ ಅಂತ ಒಂದು ನಾಲೆಡ್ಜ್ ಇದೆ. ಇದು ನಾವು ಏನಕ್ಕೆ ಇದನ್ನು ತಗೊಂಡು ಸಂಶೋಧನೆ ಮಾಡಿದ್ದೀವಿ ಅಂದರೆ, ಇದಕ್ಕೂ ಒಂದು ಇಂಡಸ್ಟ್ರಿ ಡಿಮಾಂಡ್ ಅಂತೀವಿ. ನಾವು ಏನಾದರೂ ಔಷಧಿ ಬೆಳೆಗಳು ತಗೊಂಡ್ರೆ ಕೆಲವೊಂದು ಕಮರ್ಷಿಯಲಿ ಕಲ್ಟಿವೇಟೆಡ್ ಹರ್ಬ್ಸ್ ಅಂತೀವಿ. ಅಂದರೆ ಯಾವುದರಲ್ಲಿ ಇಂಡಸ್ಟ್ರಿಗೆ ಡಿಮಾಂಡ್ ಜಾಸ್ತಿ ಇರುತ್ತೋ ಅದನ್ನಲ್ಲಿ ತಗೊಂಡು ನಾವು ಸಂಶೋಧನೆ ಮಾಡಿ ಅದನ್ನು ಹೊಸ ತಳಿಗಳು ಮಾಡೋದರಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಅದರಲ್ಲಿ ಇದು ಈ ಹರ್ಬ್ ತಗೊಂಡು ಇದರಲ್ಲಿ ನಾವು ಎರಡು ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಒಂದು ಅರ್ಕ ದಿವ್ಯ ಅಂತ, ಒಂದು ಅರ್ಕ ಪ್ರಭವಿ ಅಂತ.
ಐಐಎಚ್ಆರ್ ಅರ್ಕ ದಿವ್ಯಾ, ಅರ್ಕ ಪ್ರಜವಿ ಎಂಬ ಒಂದೆಲಗದ ಎರಡು ತಳಿಗಳನ್ನ ಬಿಡುಗಡೆ ಮಾಡಿದೆ. ಅರ್ಕ ದಿವ್ಯಾ ಕೊಯ್ಲಿಗೆ ಅನುಕೂಲವಾಗುವಂತೆ ಅಗಲವಾದ ಎಲೆಗಳು ಮತ್ತು ಉದ್ದ ತೊಟ್ಟನ್ನ ಹೊಂದಿರುತ್ತದೆ. ಇಷ್ಟೇ ಅಲ್ಲದೆ ಇಳುವರಿ ಕೂಡ ಹೆಚ್ಚು. ಇದೊಂದು ಬಹುವಾರ್ಷಿಕ ಬೆಳೆಯಾಗಿದ್ದು ನಾಲ್ಕರಿಂದ ಐದು ವರ್ಷಗಳವರೆಗೆ ಇಳುವರಿ ಪಡೆಯಬಹುದು.
ಅರ್ಕ ದಿವ್ಯ ಅನ್ನೋದು ಇದು ದೊಡ್ಡ ಎಲೆ ಇರುತ್ತೆ, ಎಲೆಗಳ ಗಾತ್ರ ತುಂಬ ದೊಡ್ಡದಾಗಿರುತ್ತೆ. ಆಮೇಲೆ ಅದ್ರದ್ದು ಒಂದು ತೊಟ್ಟು ಅನ್ನೋದು ತುಂಬ ಉದ್ದ ಇರುತ್ತೆ. ಇದರಿಂದ ಏನಂದರೆ ಹಾರ್ವೆಸ್ಟ್ ಮಾಡೋದು ಅಂದರೆ ಕೊಯ್ದು ಕುಯ್ಲು ಮಾಡೋದು ತುಂಬ ಈಸಿ ಆಗುತ್ತೆ. ಅದಿಲ್ಲ ಅಂದ್ರೇನು ಇದು ದೊಡ್ಡ ಎಲೆ ಇರೋದ್ರಿಂದ ನಾವು ಇದು ಒಂದು ಏನೋ ತರಕಾರಿ ಥರ ಅಂದರೆ ಸೊಪ್ಪಿನ ತರಹನೂ ನಾವು ಮಾಡೋಕ್ಕೆ ತುಂಬ ಉಪಯೋಗ ಆಗುತ್ತೆ. ಅದಿಲ್ಲದೆ ಇದೂ ತುಂಬ ಒಳ್ಳೆ ಇಳುವರಿನೂ ಕೊಡುತ್ತೆ. ಅಂದರೆ ನೀವು ಸರಿಯಾಗಿ ನಮ್ಮ ಗೊಬ್ಬರ ನೀರು ಎಲ್ಲ ಕೊಟ್ಟರೆ ಒಂದೊಂದು ತಿಂಗಳಿಗೂ ಒಂದು ಕಟಾವು ಮಾಡ್ಕೋಬೋದು. ಇದನ್ನು ನಾವು ಇನ್ನೊಂದು ಇದರಲ್ಲಿ ಔಷಧಿ ಪ್ರಮಾಣನೂ ಚೆನ್ನಾಗಿದೆ. ಅಂದರೆ ಇದರಲ್ಲಿ ನಾವು ಹೇಳ್ತೀವಿ ಏಷಿಯಾಟಿಕೋಸೈಡ್ ಅಂತೀವಿ. ಏಷಿಯಾಟಿಕೋಸೈಡ್ ಬಂದು ನಿಮಗೆ one point six one point seven ವರ್ಗೂ ಬರುತ್ತೆ. ಟೋಟಲ್ ಟ್ರೈಟರ್ಪಿನಾಯ್ಡ್ಸ್ ಅಂತೀವಿ, ಅದು ಒಂದು three to three point five percent ವರ್ಗೂ ಇರುತ್ತೆ. ಇದು ಎಷ್ಟು ನಿಮಗೂ ಆಲ್ಮೋಸ್ಟ್ ಒಂದು ಒಂದು ಒನ್ ಇಯರ್ಗೆ ಅಂದರೆ ಇದು ಬಹುವಾರ್ಷಿಕ ಬೆಳೆ. ನೀವು ಈಗ ಈಗ ತೋರಿಸ್ತಾ ಇದ್ವಿ, ನಾವು ಬೆಡ್ ಮೇಲೆ ಹಾಕಿ ಇಟ್ಟಿದ್ವಿ. ಇದನ್ನು ಹೀಗೆ ನಾವು ನಾಲ್ಕು ಐದು ವರ್ಷವರೆಗೂ ನಾವು ಮೇಂಟೈನ್ ಮಾಡ್ಕೋಬೋದು. ಇದರಿಂದ ನಿಮಗೂ ಆಲ್ಮೋಸ್ಟ್ ಹದಿನೈದು ಟನ್ ಫ್ರೆಶ್ ಬಯೋಮಾಸ್ ಅಂತೀವಿ, ಅಂದರೆ ಫ್ರೆಶ್ ಈಲ್ಡು ನೀವು ತಗೋಬೋದು. ಇದು ಅಂದರೆ ಇದು ನೀವು ಬೋತ್ ಇಂಡಸ್ಟ್ರಿ ಪರ್ಪಸ್ಗೂ ಕೊಡ್ಬೋದು, ಇಲ್ಲ ಒಂದು ವೆಜಿಟೇಬಲ್ ತರಹನೂ ನೀವು ಮಾರ್ಕೆಟ್ನಲ್ಲಿ ಮಾರಾಟನೂ ಮಾಡಬಹುದು.
ಅರ್ಕ ಪ್ರಜವಿ ಸ್ವಲ್ಪ ಪುಟ್ಟ ಎಲೆಗಳನ್ನ ಮತ್ತು ಕಿರುತೊಟ್ಟನ್ನ ಹೊಂದಿರುತ್ತದೆ. ಪ್ರಜವಿಯನ್ನ ಸಸಿಗಳ ಮೂಲಕ ನಾಟಿ ಮಾಡಬೇಕು. ಔಷಧೀಯ ಬೆಳೆಗಳನ್ನ ಯಾವುದೇ ಕಂಪನಿಗಳ ಜೊತೆ ಸೇರಿ ಒಪ್ಪಂದ ಕೃಷಿ ಮಾಡುವುದು ಉತ್ತಮ ಮತ್ತು ಲಾಭದಾಯಕ ಎನ್ನುತ್ತಾರೆ ವಿಜ್ಞಾನಿಗಳು.
ಈ ಅರ್ಕ ಪ್ರಭವಿ ಏನಂದರೆ ಅದನ್ನು ಕಂಪೇರ್ ಮಾಡಿದರೆ, ದಿವ್ಯನಕ್ಕೂ ಕಂಪೇರ್ ಮಾಡಿದರೆ ಇದು ಮಧ್ಯಮ ಗಾತ್ರ ಅಂದರೆ ಮೀಡಿಯಂ ಸೈಜ್ ಲೀವ್ಸ್ ಇರುತ್ತೆ. ಇದಕ್ಕೂ ಸ್ವಲ್ಪ ಪಿಟಿಯೋಲು ಅಂದರೆ ತೊಟ್ಟುನು ಸ್ವಲ್ಪ ಚಿಕ್ಕದಾಗಿರುತ್ತೆ. ಬಟ್ ಇದರಲ್ಲಿ ಔಷಧಿ ಪ್ರಮಾಣ ತುಂಬ ಹೆಚ್ಚಾಗಿದೆ. ಅಂದರೆ ಇದು ನೀವು ಏಷಿಯಾಟಿಕೋಸೈಡ್ ಕಂಟೆಂಟ್ ಅಂದರೆ three to three point five ಇರುತ್ತೆ. ಆಮೇಲೆ ಟೋಟಲ್ ಟ್ರೈಟರ್ಪಿನಾಯ್ಡ್ ಅಂದರೆ six to six point five ವರ್ಗೂ ಬರುತ್ತೆ. ಅದರಿಂದ ಇದು ಔಷಧಿ ಈಗ ಕಂಪನಿಗಳಿಗೆ ಅದಕ್ಕೂ ತುಂಬ ಯೂಸ್ ಆಗೋದಂಥ ತಳಿ. ಇದರಲ್ಲಿನೂ ನಮಗೂ ಆಲ್ಮೋಸ್ಟ್ ಟ್ವೆಲ್ ಟು ಥರ್ಟೀನ್ ಟನ್ಸ್ವರೆಗೂ ನಿಮಗೂ ಫ್ರೆಶ್ ಬಯೋಮಾಸ್ ಅಂದರೆ ಈ ನಾವು ಫ್ರೆಶ್ ಆಗಿ ಎಲೆ ಅಂತೀವಲ್ಲ ಅಂತ ಇಳುವರಿ ಬರುತ್ತೆ. ಆಮೇಲೆ ಇದನ್ನು ಇವಾಗ ನೀವು ನಾಟಿ ಮಾಡಬೇಕು ಅಂದರೆ ಸೊಸೆಗಳನ್ನು ತಗೊಂಡು ನಾಟಿ ಮಾಡಬೇಕಾಗತ್ತೆ. ಇದು ಒಂದು ಒಂದಡಿ ಒಂದಡಿ ಡಿಸ್ಟೆನ್ಸ್ನಲ್ಲಿ ನಾವು ನಾಟಿ ಮಾಡ್ಕೋಬೇಕು. ಅಂದರೆ ನಿಮಗೂ ಒಂದು ಹೆಕ್ಟರ್ಗೆ ನೀವು ಪ್ಲಾಂಟಿಂಗ್ ಮಾಡಬೇಕಂದ್ರೆ around two hundred K G planting material ಬೇಕಾಗತ್ತೆ. ಇದರಲ್ಲಿ ನೀವು ಒಂದು ಫಸ್ಟು ಹಾರ್ವೆಸ್ಟ್ ನೀವು ಒಂದು ನೈಂಟಿ ಡೇಸ್ ಆಗಿದ ಮೇಲೆ ಒಂದು ನೈಂಟಿ ಡೇಸ್ ಆಗಿದ ಮೇಲೆ ಫಸ್ಟು ನೀವು ಕುಯ್ಲು ಮಾಡ್ಬೋದು. ಆವಾಗ ಗ್ರೋತ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ನಾವು ಹೇಳಿದ ಥರನೇ ಒಂದು ತಿಂಗಳಿನಿಂದ ಒಂದೂವರೆ ತಿಂಗಳವರೆಗೂ ಇನ್ನೊಂದು ಕಟಾವು ಮಾಡ್ತಾ ಇರ್ಬೋದು. ಇದು ನೀವು ಇಂಡಸ್ಟ್ರಿ ಅವ್ರಿಗೆ ಕೊಡಬೇಕು ಅಂದರೆ ಇದು ಕಟಾವು ಮಾಡಿದ ಮೇಲೆ ಚೆನ್ನಾಗೆ ತೊಳೆದು ಬಿಟ್ಟು ಇಲ್ಲೇ ಡ್ರೈ ಮಾಡಬೇಕಾಗತ್ತೆ. ಆ ಡ್ರೈ ಹರ್ಬ್ಸ್ని ನಾವು ಇಂಡಸ್ಟ್ರಿಯವರಿಗೆ ಸಪ್ಲೈ ಮಾಡ್ಬೋದು. ಬಟ್ ಇನ್ನೊಂದು ಏನು ಅಂದರೆ ಔಷಧಿ ಬೆಳೆಗಳು ಯಾವುದು ನಾವು ಬೆಳೆದ್ರೂ ನಾವು ಏನು ಸಜೆಸ್ಟ್ ಮಾಡ್ತೀವಿ, ನೀವು ಒಂದು ಕಂಪನಿಗಳ ಹತ್ರ ಒಂದು ಕಾಂಟ್ರಾಕ್ಟ್ ಫಾರ್ಮಿಂಗ್ ಅಂದರೆ ಒಪ್ಪಂದ ಕೃಷಿ ಅಂತೀವಿ, ಆ ಥರ ಏನಾದರೂ ಕಾಂಟ್ರಾಕ್ಟ್ ತಗೊಂಡು ಮಾಡಿದರೆ ತುಂಬ ಲಾಭದಾಯಕ ಇರುತ್ತೆ. ಏನಕ್ಕಂದರೆ ಇದು ನಾವು ಔಷಧಿ ಬೆಳೆಗಳಾಗಿದ್ದರಿಂದ ನಾವು ಓಪನ್ ಮಾರ್ಕೆಟ್ನಲ್ಲಿ ಇದನ್ನು ನಾವು ಮಾರಾಟ ಮಾಡೋಕ್ಕೂ ಸಾಧ್ಯವಾಗೋದಿಲ್ಲ. ಅದಕ್ಕಾಗಿ ನೀವು ಒಂದು ಒಳ್ಳೆ ದೊಡ್ಡ ಮಾರ್ಕೆಟ್ಗಳು ಔಷಧಿ ಮಾರ್ಕೆಟ್ಸ್ ಇರ್ತವೆ, ಅದನ್ನೆಲ್ಲಾದರೂ ನೀವು ಮಾರ್ಕೆಟ್ ಮಾಡ್ಬೋದು. ಇಲ್ಲ ಅಂದರೆ ಬೆಸ್ಟ್ ಏನಂದರೆ ನೀವು ಒಂದು ಕಂಪನಿ ಇನ್ನು ಸಂಪರ್ಕಿಸಿ ಅವರ ಹತ್ರ ಒಂದು ಅಪ್ಪ ಒಪ್ಪಂದ ಕೃಷಿ ತಗೊಂಡು ಮಾಡಿದರೆ ತುಂಬ ಲಾಭದಾಯಕವಾಗುತ್ತೆ.
ರೈತ ಬಾಂಧವರು ಇಂಥ ಬೆಳೆಗಳನ್ನ ಬೆಳೆದು ಹೆಚ್ಚಿನ ಲಾಭ ಗಳಿಸಬಹುದು. ಅದೇ ರೀತಿ ಜನರು ಈ ಔಷಧೀಯ ಸಸ್ಯಗಳ ಬಳಕೆಗೆ ಮುಂದಾಗಿ ತಮ್ಮ ಆರೋಗ್ಯವನ್ನ ವೃದ್ಧಿಸಿಕೊಳ್ಳಬಹುದಾಗಿದೆ.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಿಸರ್ಗದತ್ತವಾಗಿ ದೊರೆತ ನೆಲ, ಜಲ, ವಾಯುವನ್ನ ಕಲುಷಿತಗೊಳ್ಳದಂತೆ ನಾವು ಕಾಪಾಡಿಕೊಂಡರೆ ಭೂಮಿಯ ಮೇಲೆಯೇ ಅಮೃತ ಸಮಾನ ಬೆಳೆಗಳನ್ನ ಬೆಳೆದು ಆರೋಗ್ಯ ಭಾಗ್ಯವನ್ನ ಹೊಂದಬಹುದು.
ಆದರೆ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಇಳುವರಿ ಪಡೆಯುವ ದುರಾಸೆಗೆ ಒಳಗಾಗಿ ಅವೈಜ್ಞಾನಿಕ ರೂಪದಲ್ಲಿ ಸತತ ರಾಸಾಯನಿಕ ಗೊಬ್ಬರ, ರೋಗ ಕೀಟ ಬಾಧೆ ತಡೆಯಲು ಕೀಟನಾಶಕ, ಕಳೆನಾಶಕಗಳನ್ನು ಬಳಸುವುದರಿಂದ ಭೂಮಿಯ ಫಲವತ್ತತೆಯು ಕ್ಷೀಣಿಸುತ್ತದೆ ಮತ್ತು ನಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಇದರಿಂದ ಹೊರಬರಲು ಮತ್ತು ರೈತ ಬಾಂಧವರಲ್ಲಿ ಜಾಗೃತಿ ಮೂಡಿಸಲು ಭಾರತ ಸರ್ಕಾರ ತೋಟಗಾರಿಕಾ ಬೆಳೆಗಳಲ್ಲಿ ಯಾವ ಪದ್ಧತಿಯನ್ನ ಅಳವಡಿಸಿಕೊಳ್ಳುವುದು ಸೂಕ್ತ ಎಂಬ ಕುರಿತು ವಿವಿಧ ವಿಭಾಗದ ಪರಿಣಿತರ ತಂಡವನ್ನು ನಿರ್ಮಿಸಿ ಕಾರ್ಯಪ್ರವೃತ್ತವಾಗಿದೆ. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಕಳೆದ ಎರಡು ವರ್ಷಗಳಿಂದ ಆಧುನಿಕ ಕೃಷಿ, ಸಾವಯವ ಕೃಷಿ, ನೈಸರ್ಗಿಕ ಕೃಷಿಗಳನ್ನು ಅಭಿವೃದ್ಧಿಪಡಿಸಿ ರೈತರಿಗೆ ಪ್ರಾತ್ಯಕ್ಷಿತೆ ನೀಡ್ತಾ ಇದೆ. ಇದರಿಂದ ರೈತರು ತಮಗೆ ಸೂಕ್ತವಾದ ಪದ್ಧತಿ ಯಾವುದು ಎಂದು ನಿರ್ಧರಿಸಲು ಅನುಕೂಲವಾಗುತ್ತದೆ.
ರೈತರಿಗೋಸ್ಕರ ಮನದಟ್ಟು ಮಾಡಿಸ್ಬೇಕು. ನಮ್ಮ ತೋಟಗಾರಿಕಾ ಬೆಳೆಗಳಲ್ಲಿ ಯಾವ ಒಂದು ಪದ್ಧತಿಯನ್ನು ಅಳವಡಿಸಿದರೆ ನಮಗೆ ಹೆಚ್ಚು ಒಂದು ಲಾಭ ಬರುತ್ತೆ ರೈತರಿಗೆ, ಮತ್ತು ಮಣ್ಣಿನ ಫಲವತ್ತತೆ, ಮಣ್ಣಿನ ಒಂದು ಗುಣಧರ್ಮಗಳನ್ನು ನಾವು ಒಂದು ಮೇಂಟೈನ್ ಮಾಡ್ಬೋದು. ಅದೇ ಥರ ಕೃಷಿ ಕೃಷಿಯಲ್ಲಿ ಹುಳ ಮತ್ತು ರೋಗ ನಿರ್ವಹಣೆ ಕೂಡ ಸಮಗ್ರವಾಗಿ ನಾವು ನಿರ್ವಹಿಸ್ಬೋದು ಅನ್ನೋ ಒಂದು ಉದ್ದೇಶದ ಮೇಲೆ ಈ ಒಂದು ಪ್ರಾತ್ಯಕ್ಷಿಕ ತಾಕುಗಳನ್ನು ಪ್ರಾಯೋಗಿಕವಾಗಿ ನಾವು ಒಂದು ಕಳೆದ ಎರಡು ವರ್ಷಗಳಲ್ಲಿ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಏನು ಅಂತಂದರೆ, ತೋಟಗಾರಿಕಾ ಬೆಳೆಗಳಲ್ಲಿ ಮುಖ್ಯವಾದ ಹಣ್ಣಿನ ಬೆಳೆಗಳು ಮಾವು ನೋಡ್ಬೋದು ನೀವು. ಮಾವು ಆದಮೇಲೆ ಸೀತಾಫಲ ಇದೆ, ಅದಾದಮೇಲೆ ಸೀಬೆ ಇದೆ. ಮುಖ್ಯ ಹಣ್ಣಿನ ಬೆಳೆಗಳು ಮೂರು ಹಣ್ಣಿನ ಬೆಳೆಗಳು ಈ ದೇ ಈ ಪ್ರಾಂತ್ಯಕ್ಕೆ ಅಳವಡಿಸ್ಕೊಳ್ಳುವಂಥ ಮುಖ್ಯ ಹಣ್ಣಿನ ಬೆಳೆಗಳಲ್ಲಿ ಅಂತರ ಬೆಳೆಯಾಗಿ ನಾವು ಈ ಚೆಂಡು ಹೂವು ಮತ್ತು ಟೊಮೆಟೊ ಈಗ ನೋಡ್ತಾ ಇದ್ದೀರಾ. ಅದೇ ಥರ ನಾವು ಹೋದ ವರ್ಷ ತಿಂಗಳುರುಳಿ ಅಂದರೆ ಬೀನ್ಸು ಮತ್ತು ನಾವು ಬಟನ್ಸು ಕೂಡ ಹಾಕಿದ್ವಿ. ಮುಖ್ಯವಾಗಿ ನಾವು ಮಾಡಬೇಕಾಗಿರೋದೇನು ಅಂತಂದರೆ, ಇದರಲ್ಲಿ ನಾವು ಒಂದು ಮೂರು ಭಾಗಗಳಾಗಿ ಒಂದು ಹೆಕ್ಟರ್ ಜಮೀನನ್ನು ವಿಂಗಡಿಸಿದ್ದೇವೆ. ಒಂದು ಹೆಕ್ಟರ್ ಜಮೀನು ನೀವು ನೋಡ್ಬೋದು, ಫುಲ್ಲು ಈ ಒಂದು ಪ್ರದೇಶ ಏನು ನೋಡ್ತಾ ಇದ್ದೀರಾ, ಇದರಲ್ಲಿ ಮೂರು ಭಾಗ ಇದೆ. ಮೊದಲನೇ ಒಂದು ಭಾಗ ನಾವು ಮಾಡರ್ನ್ ಫಾರ್ಮಿಂಗ್, ಆಧುನಿಕ ಕೃಷಿಗೋಸ್ಕರ ನಾವು ಮೂರನೇ ಒಂದು ಭಾಗನ ಮೀಸಲಿಟ್ಟಿದ್ದೇವೆ. ಮಧ್ಯದ ಒಂದು ಭಾಗ ಸಾವಯವ ಕೃಷಿಗೋಸ್ಕರ ಮೀಸಲಿಟ್ಟಿದ್ದೇವೆ. ಹಾಗೆ ಕೊನೆ ಭಾಗದಲ್ಲಿ ನಾವು ನೈಸರ್ಗಿಕ ಕೃಷಿಗಾಗಿ ಮೀಸಲಿಟ್ಟಿದ್ದೇವೆ. ಅಂದರೆ ಉದ್ದೇಶ ಏನು ಅಂತಂದರೆ, ಒಂದೇ ಜಾಗದಲ್ಲಿ ಒಂದೇ ಸಮಯದಲ್ಲಿ ಈ ಥರ ಒಂದು ಕೃಷಿ ಪದ್ಧತಿಯನ್ನು ರೈತರಿಗೆ ರೈತ ರೈತರಿಗೆ ಅಳವಡಿಸಿಕೊಂಡು ನೋಡಿದಾಗ ಅವರಿಗೆ ಒಂದು ಯಾವುದೇ ಒಂದು ರೈತರಿಗೆ ಆ ಡಿಸಿಷನ್ ತೊಗೊಳ್ಳೋದಕ್ಕೆ, ಅಂದರೆ ಯಾವ ಪದ್ಧತಿಯನ್ನು ನಾವು ಬಳಸ್ಕೊಂಡ್ರೆ ನಮಗೆ ಏನು ಅದರಲ್ಲಿ ಪ್ಲಸ್ ಏನು ಮೈನಸ್ ಏನು, ಯಾವುದರಿಂದ ನಮಗೆ ಹೆಚ್ಚು ಲಾಭ ಬರುತ್ತೆ, ಮಣ್ಣಿಗೇನು ಆಗುತ್ತೆ ಅಥವಾ ಹುಳ ರೋಗಕ್ಕೇನು ಅದರಿಂದ ಒಳ್ಳೆಯದು ಕೆಟ್ಟದಾಗುತ್ತೆ, ಎಲ್ಲವನ್ನು ಒಂದೇ ಸಮನ ಗಮನಿಸೋದಾಗ ಯಾವುದೇ ಒಂದು ರೈತರು ಸೊಮ್ಮ ಒಂದು ನಿರ್ಧಾರ ತಗೊಳ್ಳಿಕ್ಕೆ ಬಹಳ ಉತ್ತಮವಾಗಿ ಒಂದು ಸಹಕಾರ ಆಗುತ್ತೆ.
ಯಾವುದೇ ಪದ್ಧತಿಯನ್ನ ಅಳವಡಿಸಿಕೊಂಡು ಕೃಷಿ ಕೈಗೊಂಡರೂ ಮಣ್ಣಿನ ಫಲವತ್ತತೆ ಬಹುಮುಖ್ಯ ಪಾತ್ರವನ್ನ ವಹಿಸುತ್ತದೆ. ಮಣ್ಣಿನ ಸಂರಕ್ಷಣೆ ಮೂಲಕ ಕೀಟ ರೋಗಗಳನ್ನ ಕೂಡ ನಿಯಂತ್ರಿಸಬಹುದಾಗಿದೆ. ಮಣ್ಣಿನ ಮೇಲ್ಪದರವನ್ನ ಸಂರಕ್ಷಿಸುವಲ್ಲಿಯೂ ಈ ಆಧುನಿಕ ಕೃಷಿ, ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಪದ್ಧತಿಗಳು ಸಹಾಯಕಾರಿಯಾಗಿವೆ. ಮಿಶ್ರ ಬೆಳೆಗಳನ್ನ ಬೆಳೆದಾಗ ಜೀವ ವೈವಿಧ್ಯತೆಯನ್ನ ಕಾಪಾಡುವುದರ ಜೊತೆಗೆ ಪೋಷಕಾಂಶ ಮತ್ತು ನೀರಿನ ನಿರ್ವಹಣೆ ಕೂಡ ಮಾಡಬಹುದು.
ಈ ಒಂದು ಪದ್ಧತಿನಲ್ಲಿ ಮಣ್ಣಿನ ಒಂದು ಫಲವತ್ತತೆಯೇ ಮುಖ್ಯ ಆಗುತ್ತೆ. ಯಾವುದೇ ಒಂದು ಬೆಳೆ ಪದ್ಧತಿ ಬೆಳೆದಾಗ ಮಣ್ಣಿನ ಫಲವತ್ತತೆ ಯಾಕೆ ಮುಖ್ಯ ಆಗುತ್ತೆ ಅಂತಂದರೆ ಪ್ರತಿಯೊಂದು ಮಣ್ಣಿಂದನೇ ಒಂದು ಅದಕ್ಕೆ ಸಹಕಾರ ಬೇಕಾಗುತ್ತೆ. ಸೊ ಮಣ್ಣಿನ ಫಲವತ್ತತೆ ಒಂದು ಸಾಕಷ್ಟು ಚೆನ್ನಾಗಿದ್ದಷ್ಟು ಯಾವುದೇ ಒಂದು ಬೆಳೆಗಳು ಚೆನ್ನಾಗಿ ಬರುತ್ತೆ, ಹುಳ ರೋಗ ಕೂಡ ಕಡಿಮೆ ಆಗುತ್ತೆ. ಅದೇ ಥರ ನಾವು ಮಣ್ಣನ್ನು ಸಂರಕ್ಷಣೆ ಮಾಡಬೇಕು ಅಂತಂದರೆ ಈ ಟಾಪ್ ಸಾಯಿಲ್ ಅಂತ ಹೇಳ್ತೀವಿ, ಮೇಲ್ಗಡೆ ಒಂದು ಮೇಲ್ ಪದರ ಅಥವಾ ಒಂದು ಅರ್ಧ ಅಡಿ ಮಣ್ಣು ಏನಿರುತ್ತೆ ಅದು ಭಾಳ ಮುಖ್ಯ. ಅದನ್ನು ಸಂರಕ್ಷಣೆ ಮಾಡೋದಕ್ಕೂ ನಾವು ಇದು ಈ ಒಂದು ಪದ್ಧತಿಗಳು ಸಹಾಯ ಮಾಡುತ್ತೆ. ಅದೇ ಥರ ಮಣ್ಣಿನ ಹೊದಿಕೆ ಅಂತ ಹೇಳಿದೆ, ನಾವೆಲ್ಲ ಕಡೆ ಮನೆ ಮೇ ನಾವು ಮೇಂಟೈನ್ ಮಾಡೋದು ಕಷ್ಟ ಆದರೂ ಕೂಡ ಕೊನೆ ಪಕ್ಷ ಎಲ್ಲಿ ಸಕ್ರಿಯ ಬೇರು ಇರುತ್ತೋ ಅಂಥ ಕಡೆ ನಾವು ಒಂದು ಒಂದು ಎರಡು ಅಡಿ ಆಗಲಿ ಮೂರು ಅಡಿ ಆಗಲಿ ಆ ಬೆ ಸಕ್ರಿಯ ಬೇರು ಎಷ್ಟಿರುತ್ತೋ ಅದನ್ನು ನಾವು ಮಲ್ಚ್ ಮಾಡಿಕೊಂಡು ಅಂದರೆ ಹೊದಿಕೆ ಮಾಡಿ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಸಾಕಷ್ಟು ಇಂಪ್ರೂವ್ಮೆಂಟ್ ಬರುತ್ತೆ. ಅದರಲ್ಲೂ ಜೀವ ವೈವಿಧ್ಯತೆಗಳು ಇಲ್ಲಿ ನಾವು ನೋಡೋಂಥದ್ದು ಒಂದಕ್ಕಿಂತ ನಾಲ್ಕೈದು ಬೆಳೆಗಳು ಬೆಳೆದಾಗ ಏನಾಗುತ್ತೆ ಅಂದರೆ ಬೇರುಗಳು ಒಂದು ಕೆಳಗಡೆ ಹೋಗಿದ್ರೆ ಒಂದು ಮೇಲೆ ಇರುತ್ತೆ, ಇನ್ನೊಂದು ಸುತ್ತಳತೆ ಜಾಸ್ತಿ ಇರುತ್ತೆ, ಒಂದು ಕಡಿಮೆ ಇರುತ್ತೆ. ಹಾಗೆ ಅದು ಮಾಡಿದಾಗ ಒಟ್ಟು ಜಮೀನಿನಲ್ಲಿ ನಾವು ಆ ಒಂದು ಆ ಬೇರನ್ನು ಸಕ್ರಿಯವಾಗಿ ಬೆಳೆಸ್ಕೊಂಡಾಗುತ್ತೆ, ಅಲ್ಲಿರುವಂಥ ಒಂದು ಪೋಷಕಾಂಶಗಳನ್ನು ನಿರ್ವಹಣೆಯನ್ನು ನಮಗೆ ಸಲೀಸಾಗಿ ಮಾಡಿದಾಗುತ್ತೆ. ಅದೇ ಥರ ನೀರು ನಿರ್ವಹಣೆಯೂ ಸಕಾರವಾಗುತ್ತೆ. ಈ ಆಧುನಿಕ ಕೃಷಿ ಬೆಳೆಸಿದಾಗ ನಮಗೆ ಹೆಚ್ಚು ಒತ್ತು ಕೊಡೋದು ಯಾವುದಕ್ಕೆ ಅಂತಂದರೆ ಹೆಚ್ಚು ಇಳುವರಿ, ಒಂದು ಕಡಿಮೆ ಸಮಯದಲ್ಲಿ ಹೆಚ್ಚು ಇಳುವರಿ ತೆಗೆಯೋದು ಹೇಗೆ ಅನ್ನೋದಕ್ಕೆ ಮಾತ್ರ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಈ ಒಂದು ಪ್ರಯತ್ನ ಮಾಡಿದಾಗ ಏನಾಗುತ್ತೆ ಅಂದರೆ ಮಣ್ಣಿನ ಬಗ್ಗೆ ನಾವು ಹೆಚ್ಚು ಒಂದು ಆಸಕ್ತಿ ವಹಿಸಲ್ಲ. ಸೊ ಮಣ್ಣೇ ನಮಗೆ ಹೆಚ್ಚು ಮುಖ್ಯವಾಗಿರೋದು, ಯಾಕೆಂದರೆ ಎಲ್ಲ ಬೆಳೆಗಳು ಮಣ್ಣಿನಿಂದಲೇ ಬರಬೇಕು. ಸೊ ಮಣ್ಣಿನ ಫಲವತ್ತತೆ ಕಡಿಮೆ ಆದರೆ ಇಳುವರಿ ಕಡಿಮೆ ಆಗೇ ಆಗುತ್ತೆ, ಯಾವುದೇ ಒಂದು ಬೆಳೆಯಲ್ಲೂ ಕಡಿಮೆ ಆಗುತ್ತೆ. ಹಾಗಾಗಿ ಮಣ್ಣಿನ ಫಲವತ್ತತೆಯನ್ನು ನಾವು ಕಾಪಾಡ್ಕೋಬೇಕು. ಅದರಲ್ಲೂ ಮುಖ್ಯವಾಗಿ ಸಾವಯವ ಅಂಶ ಅಂತೀವಿ. ಸಾವಯವ ಅಂಶ ಸಾಮಾನ್ಯವಾಗಿ ಅರ್ಧ ಪರ್ಸೆಂಟ್ಗಿಂತ ಕಮ್ಮಿ ಇತ್ತು ಅಂತಂದರೆ ಅದು ಫಲವತ್ತತೆ ಕಡಿಮೆ ಅಂತ, ಅರ್ಧದಿಂದ ಮುಕ್ಕಾಲು ಪರ್ಸೆಂಟ್ ಇದ್ರಿಗೂ ಇದ್ದರೆ ಫಲವತ್ತತೆ ಸಾಧಾರಣ ಅಂತ, ಮುಕ್ಕಾಲು ಪರ್ಸೆಂಟ್ ಅದರಲ್ಲೂ ಮುಖ್ಯವಾಗಿ ಒಂದು ಪರ್ಸೆಂಟ್ಗಿಂತ ಹೆಚ್ಚು ಒಂದು ಆರ್ಗ್ಯಾನಿಕ್ ಕಾರ್ಬನ್ ಸಾವಯವ ಅಂಗಾಲ ಅಂತ ಹೇಳ್ತೀವಿ, ಅದೇನಾದ್ರು ಜಾಸ್ತಿ ಇತ್ತು ಅಂದರೆ ಹೆಚ್ಚು ಒಂದು ಮಣ್ಣು ಫಲವತ್ತತೆ ಆಗಿದೆ ಅಂತ. ಸೊ ಈ ಥರ ಫಲವತ್ತತೆ ಇರುವಂಥ ಮಣ್ಣುಗಳಲ್ಲಿ ಸಾವಯವ ಮಾಡೋದು ಬಹಳ ಸುಲಭ. ಅದೇ ನಾವು ಈಗ ಆಲ್ ಆಲ್ರೆಡಿ ನಾವು ಆಧುನಿಕ ಕೃಷಿ ಮಾಡ್ತಾ ಇದ್ದೀವಿ, ನಾವು ಮತ್ತೆ ಸಾವಯವ ಕೃಷಿಗೆ ಹೋಗಬೇಕು ಅನ್ನೋ ರೈತರಿಗೆ ನಾವು ಹೇಳೋದು ಅಂತಂದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗು, ನೀವು ಒಂದು ಮೂರ್ನಾಲ್ಕು ವರ್ಷ ನೀವು ಒಂದು ಕನ್ವರ್ಷನ್ ಪೀರಿಯಡ್ ಅಂತ ಏನು ಹೇಳ್ತೀವಿ ಅದನ್ನು ನೀವು ಅಳವಡಿಸ್ಕೋಬೇಕು. ಮೊದಲು ನೀವು ಏಕ್ದಮ್ ನೀವು ಸ್ವಲ್ಪ ಇಳುವರಿ ಕಡಿಮೆ ಆಗುತ್ತೆ, ಅದಕ್ಕೂ ನೀವು ತಯಾರಿರಬೇಕು. ಮುಖ್ಯವಾಗಿ ಏನಂತಂದರೆ ಸೂತ್ ತೋಟ ಸುತ್ತ ಈ ಥರ ಗ್ಲಿರಿಸೀಡಿಯಾ ಅಥವಾ ಸೆಸ್ಬೇನಿಯಾ ಈ ಥರ ಗಿಡಗಳನ್ನೆಲ್ಲ ಬೆಳೆಸಿ ಅದರ ಒಂದು ಬಲವಂತಹ ಒಂದು ತಪ್ಪಲೇನಿರುತ್ತೆ ಅದನ್ನು ಬಯೋಮಾಸನ್ನ ರೀಸೈಕಲ್ ಮಾಡಿ. ಮಧ್ಯೆ ಟೈಮ್ ಸಿಕ್ಕಿದಾಗ ಈಗ ನಮ್ಮದು ಎಲೆ ಗೊಬ್ಬರ ಎಲೆ ಗೊಬ್ಬರಗಳು ಬರುತ್ತೆ ನಮ್ಮಲ್ಲಿ, ಈಗ ಮ್ಯೂಕುನ ಅಂತಿದೆ, ಅದೇ ಥರ ಸೆಸ್ಬೇನಿಯಾ ಅಂತಿದೆ, ಇವೆಲ್ಲ ಒಂದು ಬೀಜಗಳನ್ನ ಏರ್ಚಿ ಒಂದು ಎರಡು ತಿಂಗಳಲ್ಲಿ ಮಣ್ಣಿಗೆ ಸಾಕಷ್ಟು ಫಲವತ್ತತೆಯನ್ನು ಜಾಸ್ತಿ ಮಾಡಿ. ಅದೇ ಥರ ಇನ್ನೊಂದು ಏನಂತಂದರೆ ಮಲ್ಚ್ ಮಾಡಿ ಎಲ್ಲ ಗಿಡಗಳಿಗೂ ಗಿಡದ ಸುತ್ತನೂ ನಾವು ಒಂದು ಹೊದಿಕೆ ಒದಿಸಿ, ಎಲ್ಲ ಉಳೋದಲ್ಲ ಇಲ್ಲಿ ಗಿಡದ ಸುತ್ತ ಅಷ್ಟೇ ಉಳುಮೆ ಮಾಡೋದ್ರಿಂದ ಸಾವಯವ ಅಂಶ ಆವಿಯಾಗಿ ಹೋಗುವಂಥ ಚಾನ್ಸ್ ಜಾಸ್ತಿ ಇರುತ್ತೆ. ಅದಕ್ಕಾಗಿ ನೈಸರ್ಗಿಕ ಕೃಷಿನಲ್ಲಿ ನೀವು ಯಾವತ್ತು ಇವತ್ತು ಹೆಚ್ಚು ನಾವು ಗವ ಸರ್ಕಾರ ಯಾಕೆ ಒತ್ತು ಕೊಡ್ತಾ ಇದೆ ಅಂದರೆ ನಮಗೆ ಗೊತ್ತಿರೋದೇನಂತಂದರೆ ನೈಸರ್ಗಿಕ ಕೃಷಿಯಲ್ಲಿ ಈಗ ಒಂದು ನಮಗೆ ರೈತರು ಇನ್ವೆಸ್ಟ್ ಮಾಡುವಂಥ ಒಂದು ಅಮೌಂಟು ಅಂದರೆ ಏನು ಕಾಸ್ಟ್ ಆಫ್ ಕಲ್ಟಿವೇಷನ್ ಅಂತ ಹೇಳ್ತೀವಿ, ಅದು ಒಂದು ಕಡಿಮೆ ಆಗ್ತಾ ಇದೆ. ಅದು ಯಾಕೆ ಕಡಿಮೆ ಆಗುತ್ತೆ ಅಂದರೆ ಅದರಲ್ಲಿ ನಾವು ಉಳುಮೆನೇ ಮಾಡಲ್ಲ, ಮೊದಲನೇದಾಗಿ ಕಳೆ ತೆಗಿಯಲ್ಲ, ಮತ್ತು ಆ ಒಂದು ರೋಗ ಅಥವಾ ಕೀಟಗಳನ್ನ ಕೀಟಗಳಿಗೋಸ್ಕರ ನಾವೊಂದು ಏನು ರಾಸಾಯನಿಕಗಳನ್ನ ಉಪಯೋಗಿಸ್ತೀವಿ ಅದನ್ನು ಉಪಯೋಗಿಸಲ್ಲ. ಇವೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ನೈಸರ್ಗಿಕ ಕೃಷಿಯಲ್ಲಿ ಸಾಕಷ್ಟು ಹಣ ಉಳಿಯುತ್ತೆ.
ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ಆಧುನಿಕ ಕೃಷಿ, ಸಾವಯವ ಕೃಷಿ, ನೈಸರ್ಗಿಕ ಕೃಷಿಯ ತಾಕುಗಳಲ್ಲಿ ಕಳೆದ ಎರಡು ವರ್ಷಗಳಿಂದ ಕೆಲವು ಕೀಟ ರೋಗ ಬಾಧೆ ಕಾಣಿಸಿಕೊಳ್ಳದಿರುವುದು ಈ ಕೃಷಿ ಪದ್ಧತಿಗಳು ಪರಿಣಾಮಕಾರಿ ಎಂಬುದನ್ನು ಸಾಬೀತುಪಡಿಸುವುದಲ್ಲದೆ ಇಳುವರಿಯಲ್ಲಾಗುವ ವ್ಯತ್ಯಾಸದ ಮಾಹಿತಿ ಕೂಡ ನೀಡಿದೆ. ಇಷ್ಟೇ ಅಲ್ಲದೆ ಸಾವಯವ ಮತ್ತು ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಹಣ್ಣುಗಳ ಕೆಲ ಉತ್ತಮ ಗುಣಗಳು ವೃದ್ಧಿಸುವುದು ಕಂಡುಬಂದಿದೆ.
ಈ ಒಂದು ಟೊಮೆಟೊ ಬೆಳೆಯಲ್ಲಿ ಈಗ ನೋಡಿ ನೀವು ನೋಡ್ತಾ ಇದ್ದೀರಾ, ಟೊಮೆಟೊ ಬೆಳೆ ನಮ್ಮದೇ ಒಂದು ಅರ್ಕಾರ ಅಭೇದ್ ಅನ್ನೋ ಒಂದು ತಳಿ. ಇದು ಒಂದು ಮೂರು ನಾಲ್ಕು ರೋಗಗಳಿಗೆ ಒಂದು ಗುಣಧರ್ಮಗಳನ್ನು ಹೊಂದಿರುವಂಥದ್ದು. ಮೂರು ನಾಲ್ಕು ರೋಗಗಳು ಬರೆದಿರೋ ನೋಡ್ಕೊಳ್ಳೋಂಗೆ ಅದಕ್ಕೆ ನಿರೋಧಕ ಶಕ್ತಿಯನ್ನು ಹೊಂದಿರುವಂಥ ಒಂದು ತಳಿ. ಬಟ್ ಈ ಒಂದು ತಳಿನಲ್ಲೂ ಕೂಡ ನಾವು ಹೋದ ವರ್ಷ ನೋಡಿದ್ದು ಏನು ಅಂತಂದರೆ ಕೆಲವು ಹುಳ ಅಥವಾ ರೋಗಗಳು, ಫಾರ್ ಎಕ್ಸಾಂಪಲ್ ಟೂಟಾ ಅಂತ ಒಂದು ಹುಳ, ಅದೇ ಥರ ಈಗ ಈ ಈ ಸಲ ಲೀಫ್ ಕಲ್ ಅನ್ನೋದು ಒಂದು ವೈರಸ್ ರೋಗ. ಸೊ ಈ ಥರ ಒಂದು ಬೆ ಇದರಲ್ಲೂ ಕೂಡ ಈ ಒಂದು ಬೆಳೆ ಪದ್ಧತಿಗಳನ್ನು ಅಳವಡಿಸ್ಕೊಂಡಾಗ ಹೇಗೆ ಅದು ನಮ್ಮಲ್ಲಿ ವ್ಯತ್ಯಾಸಗಳು ಕಂಡುಬರುತ್ತೆ ಅನ್ನೋದಕ್ಕೆ ನಾವೊಂದು ಪ್ರಯತ್ನ ಮಾಡಿದ್ದೀವಿ. ಮುಖ್ಯವಾಗಿ ಸಿ ನೀವು ನೋಡಬೇಕಾದ ಏನಂತಂದರೆ ಈ ಒಂದು ಬೆಳೆ ಪದ್ಧತಿಯಲ್ಲಿ ನಮಗೆ ಟೊಮೆಟೊದಲ್ಲಿ ಹೋದ ವರ್ಷ ನಮಗೆ ಸುಮಾರು ಒಂದು ಹಂಡ್ರೆಡ್ ಟನ್ಸ್ವರೆಗೂ ಸಿಕ್ತು ಒಂದು ಹೆಕ್ಟೇರ್ ಜಮೀನಲ್ಲಿ. ಅಂದರೆ ಎರಡೂವರೆ ಹೆಕ್ಟೇರ್ ಜಮೀನಲ್ಲಿ ಹಂಡ್ರೆಡ್ ಟನ್ಸು ಟೊಮೆಟೊ ನಾವು ಬೆಳೆದಿದ್ವಿ. ಅದೇ ನಾವು ಸಾವಯವ ಕೃಷಿನಲ್ಲಿ ಅದೇ ಒಂದು ಟೊಮೆಟೊ ಅದೇ ವೆರೈಟಿ ಅದೇ ಟೈಮಲ್ಲಿ ಹಾಕಿದ್ದು ಸುಮಾರು ನಮಗೊಂದು ಎಪ್ಪತ್ತೆರಡು ಟನ್ ಸಿಕ್ಕಿತ್ತು ಒಂದೇ ಒಂದು ಹೆಕ್ಟೇರ್ ಜಮೀನಲ್ಲಿ. ಅದೇ ಥರ ನಾವು ನೈಸರ್ಗಿಕ ಕೃಷಿ ತೊಗೊಂಡಾಗ ಅದರಲ್ಲಿ ಸಿಕ್ಕಿದ್ದು ಕೇವಲ ಹದಿನಾರು ಟನ್. ಅಂದರೆ ನೀವು ಕ ಈಗ ಮಾಡರ್ನ್ ಫಾರ್ಮಿಂಗ್ ಅಂತ ಹೇಳ್ತೀವಿ, ಆಧುನಿಕ ಕೃಷಿ ಬೆಳೆದಾಗ ನಮಗೆ ಎಲ್ಲಿ ನೂರು ಕೆ ಜಿ ಸಿಗುತ್ತೋ ನಮಗೆ ನೈಸರ್ಗಿಕ ಕೃಷಿ ಮಾಡಿದ್ರೆ ಅಲ್ಲಿ ಆರನೇ ಒಂದು ಭಾಗ ಹದಿನಾರು ಕೆ ಜಿ ಮಾತ್ರ ಸಿಗುತ್ತೆ. ಅದೇ ಥರ ನಾವು ಒಂದು ಸಾವಯವ ಕೃಷಿ ಮಾಡಿದ್ರೆ ಅದರಲ್ಲಿ ಬರೀ ಎಪ್ಪತ್ತೆರಡು ಕೆ ಜಿ ಮಾತ್ರ ಸಿಗುತ್ತೆ. ಅಂದರೆ ಏನಾಗುತ್ತೆ ಕೃಷಿಯಲ್ಲಿ ಸೊ ನಾವು ಪದ್ಧತಿಗಳು ಅಳವಡಿಸ್ಕೊಂಡಾಗ ನಮಗೆ ಬೇರೆ ಬೇರೆ ಥರ ನಮಗೆ ಇಳುವರಿ ಬರುವಂಥ ನಿರೀಕ್ಷತೆ ಇದೆ.
ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ವಿವಿಧ ಪದ್ಧತಿಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಗುಣಮಟ್ಟದ ಇಳುವರಿ ಹೇಗೆ ಪಡೆಯಬಹುದು, ಆ ಮೂಲಕ ತಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆಯನ್ನ ಹೇಗೆ ಪಡೆಯಬಹುದು ಎಂದು ನಿರಂತರ ಅಧ್ಯಯನ ಕೈಗೊಳ್ಳುತ್ತಿದ್ದಾರೆ. ಹಾಗಾಗಿ ರೈತರು ಇಂಥ ತಾಕುಗಳಿಗೆ ಭೇಟಿ ನೀಡಿ ಮಣ್ಣಿನ ಫಲವತ್ತತೆ ವೃದ್ಧಿಸಿಕೊಳ್ಳುವುದು ಮತ್ತು ಗುಣಮಟ್ಟದ ಇಳುವರಿ ಪಡೆಯುವ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಬಹುದಾಗಿದೆ.
ಬಿಸಿಲು ಮಳೆಯನ್ನು ಲೆಕ್ಕಿಸದೆ ದುಡಿಯುವ ಅನ್ನದಾತನಿಗೆ ಅದೆಷ್ಟೋ ಬಾರಿ ಬೆಳೆಗೆ ಸೂಕ್ತ ಬೆಲೆ ಸಿಗದೆ ಸಂಕಷ್ಟಕ್ಕೀಡಾಗಬೇಕಾಗುತ್ತದೆ. ಆದರೆ ವಿವಿಧ ಆದಾಯ ಮೂಲಗಳನ್ನು ಸೃಷ್ಟಿಸಿಕೊಂಡಲ್ಲಿ ಎಂಥದ್ದೇ ಸಂಕಷ್ಟದಲ್ಲೂ ರೈತರು ಆರ್ಥಿಕವಾಗಿ ದೃಢತೆಯನ್ನ ಕಾಯ್ದುಕೊಳ್ಳಬಹುದು. ವಿವಿಧ ಬೆಳೆಗಳ ಜೊತೆಗೆ ಕುರಿ, ಕೋಳಿ, ಹಸು, ಮೀನು ಸಾಕಣೆ ಮುಂತಾದವುಗಳನ್ನು ಅಳವಡಿಸಿಕೊಂಡು ಲಭ್ಯ ಸಂಪನ್ಮೂಲಗಳನ್ನು ಸಮರ್ಪಕವಾಗಿ ಬೆಳೆಸಿಕೊಳ್ಳುವ ಸಮಗ್ರ ಕೃಷಿ ಪದ್ಧತಿ ಸೂಕ್ತವೆನಿಸಿದೆ. ಈ ಪದ್ಧತಿಯನ್ನ ಅಳವಡಿಸಿಕೊಂಡ ಪ್ರಗತಿಪರ ಕೃಷಿಕರಾದ ಜಗದೀಶ್ ಅವರು ಅಡಿಕೆ, ತೆಂಗು, ವಿವಿಧ ತಳಿಯ ಹುಲ್ಲು, ರೇಷ್ಮೆ ಬೆಳೆ, ಹಸು, ಕೋಳಿ, ಕುರಿ ಸಾಕಣೆ ಜೊತೆಗೆ ಸಾವಯವ ಗೊಬ್ಬರ ತಯಾರಿಕೆ ಮೂಲಕ ಆಗುವ ಲಾಭಗಳ ಕುರಿತು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.
ಹಸುವಿಂದ ಏನಾಯಿತು, ಒಂದು ಎರಡು ಕರು ತಗೊಂಬಂದು ಸಾಕಿದೆ. ಎರಡು ಕರುವಿಂದ ನಾಲ್ಕಾಯಿತು, ನಾಲ್ಕರಿಂದ ಎಂಟಾಯಿತು, ಎಂಟರಿಂದ ಹದಿನೈದು ಹಸುನೂ ಮಾಡಿದ್ದೆ. ಹದಿನೈದು ಹಸು ಮಾಡಿ ಹಸು ತೊಪ್ಪೆಗೆ ಎಲ್ಲ ಬಂದು ನಮ್ಮ ತೋಟಕ್ಕೆ ನಾವು ಯೂಸ್ ಮಾಡ್ಕೊಳ್ತಾ ಇದ್ವಿ. ಮೊದಲು ನಾವೇನು ಮಾರ್ತಿರಲಿಲ್ಲ. ಇತ್ತೀಚೆಗೆ ಇವಾಗ ಹಸು ತೊಪ್ಪೆ ಜಾಸ್ತಿ ಇರೋದ್ರಿಂದ ಒಂದು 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 ವರ್ಷದಲ್ಲಿ ಒಂದು ಹದಿನೈದು ಲೋಡಾರ ಮಾರ್ಕೊಳ್ತೀನಿ ಗೊಬ್ಬರನ. ಇನ್ನು ಮಿಕ್ಕಿದ್ದು ಈಗ ಹಸು ಗಂಜಲ ಎಲ್ಲ ಬಂದು ಒಂದು ಸ್ಟೋರೇಜ್ ಮಾಡ್ಕೊಂಡಿದ್ದೀವಿ, ಒಂದು ಸ್ಲರಿ ಗುಂಡಿ ಐತೆ. ಆ ಇದರಿಂದ ಎಲ್ಲ ನನ್ನ ತೆಂಗಿನ ತೋಟಕ್ಕೆಲ್ಲ ಅದೇ ಡಂಪ್ ಮಾಡೋದು. ಯಾವುದು ಈ ಮೂಟೆ ಗೊಬ್ಬರ ಯಾವುದೂ ಕೊಡಲ್ಲ ನಾವು. ಗೊಬ್ಬರ ಕೊಡ್ತಾ ಇದ್ದೀವಿ ನಾವು. ತೆಂಗಿನ ಗಿಡಕ್ಕಂತೂ ಏನೂ ಆಗ್ತಾ ಇಲ್ಲ, ಬರೀ ಅದರಲ್ಲೇ ನಾವು ಬೆಳೀತಾ ಇದೀವಿ. ಮೇವು ಅದರಲ್ಲೇ ಬೆಳ್ಕೊಳ್ಳೋದು. ಒಟ್ಟು ಇನ್ನೂರು ತೆಂಗಿನ ಮರ ಇದೆ. ಇನ್ನೂರು ತೆಂಗಿನ ಮರದಲ್ಲಿ ಮೊದಲು ನಾನು ಒಂದು ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿಗೆ ಒಟ್ಟು ಗುತ್ತಿಗೆ ಕೊಟ್ಬಿಡ್ತಾ ಇದ್ದೆ. ಇವಾಗ ಏನು ಮಾಡಿದ್ದೀನಿ, ಒಂದು ವರ್ಷದಿಂದ ಕೊಬ್ಬರಿಗೆ ಹಾಕಬೇಕು ಅಂತ ಕೊಬ್ಬರಿ ಸ್ಟಾಲ್ ಮಾಡ್ಕೊಂಡು ಅದಕ್ಕೆ ಕೊಬ್ಬರಿ ತುಂಬ್ತಾ ಇದ್ದೀನಿ. ಇನ್ನು ಲೂಸ್ ಕೊಡೋದು ಬೇಡ, ಆಮೇಲೆ ನಾವು ಕೀಳೋದು ಬೇಡ, ಅದಾಗದೇ ಬಿದ್ದಿದ್ದೇ ಎತ್ತಾಕ್ತಾ ಇರೋದು ತಳ್ಳು ಮಾತ್ರ. ಈಗ ಅದು ಕೊಬ್ಬರಿಲಿ ಎಷ್ಟು ಬಂತು ಅಂತ ನಾನು ಇನ್ನೂ ಅದು ಒಂದ್ಸಲ ಮಾರ್ಕೆಟ್ ಆಗಿಲ್ಲ. ಈಗ ಮಾರ್ಕೆಟ್ ಬಿಡ್ಬೇಕು ಇವಾಗ. ಈಗ ಒಂದು ಮನೆ ರೆಡಿ ಆಗೈತೆ, ಹೆಚ್ಚು ಕಡಿಮೆ ಒಂದು ಐದರಿಂದ ಆರು ಸಾವಿರ ಕಾಯಿ ಐತೆ ಇವಾಗ ಫಸ್ಟ್ ಟ್ರಿಪ್ದು. ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಇಲ್ಲ ನಂದು ಗಂಜಲ ಅದೆಲ್ಲ ಗಂಜಲದ ಗುಂಡಿಯೇ ಐತೆ ಒಂದು. ಆ ಗ ಆ ಗುಂಡಿಯಿಂದ ಏನಾಗುತ್ತೆ ಆ ಸಾಲು ಸಾಲಿಗೆ ಬಿಡ್ತೀನಿ ಅದನ್ನು. ಅದರಿಂದನೇ ಹಸಿರು ಮೇವು ಅದರಲ್ಲೇ ಬೆಳೆಯೋದು, ತೆಂಗಿನ ಮರಕ್ಕೂ ಅದೇ ವ್ಯವಸಾಯ. ನಮ್ಮ ರೇಷ್ಮೆ ಕಡ್ಡಿಗೂ ಬಿಡ್ತೀನಿ. ರೇಷ್ಮೆ ಕಡ್ಡಿಗೆ ಮಾತ್ರ ಒಂದು ತಿಂಗಳಿಗೆ ಒಂದು ಮೂಟೆ ಗೊಬ್ಬರ ಹಾಕೋದು ಹೆಚ್ಚು ನಾನು. ತೆಂಗಿನ ಗಿಡ ಜೊತೆ ಅದೇ ಒಂದು ನಾನ್ನೂರೈವತ್ತು ಅಡಿಕೆ ಸೊಸಿ ಹಾಕಿದ್ದೀನಿ. ಅಡಿಕೆ ಗಿಡಗಳು ಇವಾಗ ಮೂರುವರೆ ವರ್ಷದ ಅಡಿಕೆ ಗಿಡ ಇವಾಗ ಎಲ್ಲೋ ಒಂದೊಂದು ಒಂಬಾಳೆ ಕಡಿತಾ ಇದೆ, ಒಂದು ಇಪ್ಪತ್ತು ಇಪ್ಪತ್ತೈದು ಗಿಡ ಕಡ್ದಿದೆ ಈಗ. ಇನ್ನು ಬರೋ ವರ್ಷ ಸಾಮಾನ್ಯ ಒಂದು ಅರ್ಧಕ್ಕೂ ಜಾಸ್ತಿ ಬರುತ್ತೆ. ಅದು ಎಂಟಡಿ ಅಂತರದಲ್ಲಿ ಅಡಿಕೆ ಗಿಡ ಹಾಕಿದ್ದೀನಿ. ಸಾಲಿಂದ ಸಾಲು ಎಂಟಡಿ, ಗಿಡದಿಂದ ಗಿಡಕ್ಕೂ ಎಂಟಡಿ, ಎಲ್ಲ ಹನಿ ನೀರಾವರಿನೇ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ಪೇಸ್ ಅಂತ ಹೇಳಿದ್ರೆ ಎಲ್ಲರೂ ಈಗ ಮೊದಲು ಆರು ಅಡಿಯಿಂದ ಈಗ ಎಲ್ಲ ಎಂಟಡಿ ಹತ್ತಡಿ ಅಂತ ಹೇಳ್ತಾರೆ. ನಾನು ಹತ್ತಕ್ಕೂ ಬೇಡ ಆರಕ್ಕೂ ಬೇಡ ಅಂದ್ಬಿಟ್ಟು ಎಂಟಡಿಗೆ ನಿಲ್ಸಿದ್ದೀನಿ. ಸದ್ಯ ಚೆನ್ನಾಗೈತೆ ಗಿಡ, ಏನು ತೊಂದರೆ ಇಲ್ಲ. ಅದರೊಳಗಡೆನೂ ಒಂದು ಸ್ವಲ್ಪ ನಾನು ಹುಲ್ಲು ಹಾಕೊಂಡಿದ್ದೀನಿ ಈಗ ಸದ್ಯಕ್ಕೆ. ಅಡಿಕೆ ಬರೋ ತನಕ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಮೇವು ಹಾಕಿದ್ದೀನಿ. ಸೂಪರ್ ನೇಪಿಯರ್ ಹಾಕಿದ್ದೀನಿ ಅಲ್ಲಿಗೆ.
ಆಮೇಲೆ ಒಂದು ಸ್ವಲ್ಪ ಅಗಸೆ ಗಿಡಗಳು ಹಾಕಿದ್ದೀವಿ, ಸುಬಾಬುಲ್ ಹಾಕಿದ್ದೀನಿ. ಆಮೇಲೆ ನುಗ್ಗೆ ಗಿಡಗಳು, ಆ ಸೊಪ್ಪುಗಳು ಒಂದು ಸ್ವಲ್ಪ ಕೊಟ್ಟರೆ ಒಂದು ಸ್ವಲ್ಪ ಕ್ಯಾಲ್ಶಿಯಂ ರಿಚ್ ಆಯ್ತದೆ ಹಸುಗಳಿಗೆ, ಕ್ಯಾಲ್ಶಿಯಂ ಡೌನ್ ಆಗಲ್ಲ ಅದೊಂದು. ಆಮೇಲೆ ಈಗ ಅಪ್ಪಿತಪ್ಪಿ ಕೆಚ್ಚಲು ಬಾವು ಆಯಿತು, ಕೆಚ್ಚಲು ಬಾವು ಆಯಿತು ಅಂತ ಹೇಳಿದ್ರೆ ಈಗ ನಾವು ಈ ನಮ್ಮ ಡೈರಿಯವರೆಲ್ಲ, ಈ ನಮ್ಮ ಡೈರಿ ಟ್ರೈನಿಂಗಲ್ಲೇ ಹೇಳ್ಕೊಟ್ಟಿರೋದು. ಈಗ ಅದು ಮಾಡ್ತಾ ಇದ್ದೀವಿ, ನೂರಕ್ಕೆ ನೂರು ಕಂಟ್ರೋಲ್ ಆಗಿ ಬಂದ್ಬಿಡುದು ಸಡನ್ನಾಗಿ. ಈಗ ಯಾಕೆಂದರೆ ಒಬ್ಬೊಬ್ರಿಗೆ ಗೊತ್ತಾಗಲ್ಲ ಈ ಕೆಚ್ಚಲು ಬಾವು ಆಗಿರೋದು ಏನು ಮಾಡ್ತಾರೆ, ನೋ ಅದ್ರ ಬಗ್ಗೆ ಕೇರೆ ತಗೊಳ್ಳಲ್ಲ. ನಾವಂದ್ರೆ ಇವತ್ತು ಹಾಲು ಕರಿತಿರ್ತೀವಿ, ನೋಡಿದ ತಕ್ಷಣನೇ ಅರ್ಶಿನ ಅದೊಂದು ಆಯುರ್ವೇದಿಕ್ ಔಷಧಿನ ಹಚ್ಕೊಳ್ತೀವಿ. ಅದೇ ಇದು ಲೋಳೆ ಸರ, ಅರ್ಶಿನದ ಪುಡಿ, ಒಂದು ಚುಟ್ಕಿ ಸುಣ್ಣ, ನಿಂಬೆಹಣ್ಣು ಎಲ್ಲ ಮಿಕ್ಸಿಲಿ ಕಲಿಸ್ಬಿಟ್ಟು ಅದನ್ನು ಒಂದು ಎರಡು ಮೂರು ಸಲ ಹಚ್ಚಿದಾಗಲೇ ಎಷ್ಟೋ ಕೆಚ್ಚಲು ಬಾವು ಕಡಿಮೆ ಆಗೋಗುತ್ತೆ. ಇನ್ನೂ ಜಾಸ್ತಿ ಆದರೆ ಡಾಕ್ಟ್ರಿಗೆ ಬರೋ ಹೇಳ್ಕೊಂಡು ಡಾಕ್ಟರ್ ಹತ್ರ ಇಂಜೆಕ್ಷನ್ ತಗೊಳ್ತೀವಿ.
ಹನಿ ನೀರಾವರಿ ಜೊತೆಗೆ ಹುಲ್ಲು ಕತ್ತರಿಸಲು ಚಾಪ್ ಕಟ್ಟರ್, ಹಾಲು ಕರೆಯುವ ಯಂತ್ರ ಮುಂತಾದ ಆಧುನಿಕ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡಿದ್ದು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ಗಳಿಸುತ್ತಿದ್ದಾರೆ. ಅದೇ ರೀತಿ ಹಸುವಿನ ಗಂಜಲ, ಸಗಣಿ ಎಲ್ಲವನ್ನೂ ನೇರ ತೊಟ್ಟಿಗೆ ಸೇರುವಂತೆ ವ್ಯವಸ್ಥೆ ಮಾಡಿ ಕೊಟ್ಟಿಗೆಯ ಸ್ವಚ್ಛತೆಯನ್ನ ಕಾಪಾಡುತ್ತಿದ್ದಾರೆ. ಅಲ್ಲದೆ ನಿತ್ಯ ಹಾಲು ಮತ್ತು ಮೊಟ್ಟೆ ಮಾರಾಟದಿಂದ ಆದಾಯ ಗಳಿಸುತ್ತಿರುವುದು ಆರ್ಥಿಕ ಸ್ವಾವಲಂಬನೆಯನ್ನ ಹೆಚ್ಚಿಸಿದೆ ಎಂದು ಜಗದೀಶ್ ಅಭಿಪ್ರಾಯಪಡ್ತಾರೆ.
ನಮ್ದೇನಪ್ಪ ಅಂತ ಹೇಳಿದ್ರೆ ಒಂದು ಅವತ್ತಿನ ದಿನದಲ್ಲಿ ಒಂದು ಹಸುಲಿ ಒಂದು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಸಿಕ್ಕರೆ ಸಾಕು. ಒಂದು ಐದು ಹಸು ಮಾಡಿದ್ರೆ ಇನ್ನೂರೈವತ್ತು ರೂಪಾಯಿ ಸಿಗ್ತದೆ. ಅವತ್ತಿಲ್ಲಿ ಕೂಲಿ ಬಂದು ನೂರೈವತ್ತು ರೂಪಾಯಿ. ನಾನು ಅವ್ರಿಗಿಂತ ಜಾಸ್ತಿ ಮನೇಲಿ ಕೂತ್ಕೊಂಡು ಸಂಪಾದನೆ ಮಾಡ್ತೀನಿ ಅಂತ ನನ್ನ ಮೈಂಡ್ ಸೆಟ್ ಅಷ್ಟೇ. ಆ ಲೆಕ್ಕದಲ್ಲಿ ಮಾಡಿ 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 ಇವತ್ತು ಅಂದರೆ ಎಲ್ಲ ಥರನೂ ಮಾಡೋದಂತ ಒಂದು ಆಸೆಯಾಗಿ ಮಾಡಿದೆ.
ಒಟ್ಟಲ್ಲಿ ಈಗ ಸಮಗ್ರ ಕೃಷಿ ಮಾಡ್ಕೊಂಡು ಹೇಗೆ ನಿಮ್ಗೆ ಅನುಕೂಲ ಆಗ್ತಿದೆ?
ಹಾಂ, ಅಂದರೆ ಈಗ ಹೆಂಗೆ ಗೊತ್ತಾ ಸರ್, ಈಗ ಹಸುಲಿ ಹೇಳ್ಬೇಕಂದ್ರೆ ಒಂದು ಪಾರ್ಟಲ್ಲಿ ಒಂದು ಟೈಮಲ್ಲಿ ಸಿಕ್ಕಲ್ಲ ಅಂತ ಕಡೆ ಒಂದು ಎರಡು ತಿಂಗಳು. ಈಗ ನನಗೆ ರೇಷ್ಮೆನಲ್ಲಿ ಇದಂತೂ ಕಂಟಿನ್ಯೂ ಯಾವಾಗಲೂ ಪಾಪ ಮೋಸ ಅಂತೂ ಮೋಸ ಅಂತೂ ಇಲ್ವೇ ಇಲ್ಲ ಹೇಳ್ಬೇಕಂದ್ರೆ. ಇದರಲ್ಲಿ ಒಂದು ಐವತ್ತು ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಒಂದು ಲಕ್ಷ, ಒಂದು ಕಾಲು ಲಕ್ಷನೂ ಮಾಡಿದ್ದೀನಿ ಇದರಲ್ಲಿ ಒಂದು ತಿಂಗಳಿಗೇನೆ. ಈಗ ಒಂದಿಲ್ಲ ಅಂದ್ರೆ ನಾವು ಇದರಿಂದ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ತೀವಿ ಅಷ್ಟೇ. ಈಗ ಯಾವ್ದಾವ ಒಂದು ಟೈಮಲ್ಲಿ ತೆನೆ ಇರ್ತದೆ ಹಸುಗಳು, ಒಂದೆರಡು ತಿಂಗಳು ಹಾಲು ಕರಿಯಲ್ಲ, ಅವಾಗ ಒಂದು ಸ್ವಲ್ಪ ಮೇಂಟೈನ್ ಅದು ಇನ್ನೂ ಬೇರೆ ಕರೀತಾ ಇರ್ತದೆ ಅಂದರೆ ಅಲ್ಲಿ ಆ ದುಡ್ಡು ಅಲ್ಲಲ್ಗೆ ಆಗುತ್ತೆ. ನಾವು ಅದೆಲ್ಲ ಬೇಜಾರು ಮಾಡ್ಕೊಳಕ್ಕಾಗಲ್ಲ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಮನೆ ಮಂದಿಯೆಲ್ಲ ಕೃಷಿಗೆ ಕೈಂಕರ್ಯಗಳಿಗೆ ಕೈಜೋಡಿಸಿರುವುದು ವಿಶೇಷವಾಗಿದೆ. ದೇಶ ಕಾಯುವ ಕನಸು ಕಂಡ ಜಗದೀಶ್ ದೇಶದ ತುತ್ತಿನ ಚೀಲವನ್ನ ತುಂಬಿಸುವ ಕಾಯಕದಲ್ಲಿ ನಿರತರಾಗಿದ್ದಾರೆ. ತಮ್ಮ ಶ್ರದ್ಧೆ ಮತ್ತು ಜಾಣ್ಮೆಯಿಂದ ಅವರು ಆಧುನಿಕ ಪದ್ಧತಿಯಲ್ಲಿ ತಮ್ಮ ಹಸುಗಳ ಕೊಟ್ಟಿಗೆಯನ್ನ ನಿರ್ಮಿಸಿಕೊಂಡಿದ್ದಾರೆ ಮತ್ತು ತಮ್ಮ ಭೂಮಿಗೆ ಬೇಕಾದ ಗೊಬ್ಬರವನ್ನು ತಾವೇ ಸಿದ್ಧಪಡಿಸಿಕೊಳ್ಳುತ್ತಿರುವುದರ ಬಗ್ಗೆ ವಿವರಿಸುತ್ತಾರೆ ಮೈಸೂರು ವರುಣ ರೈತ ಸಂಪರ್ಕ ಕೇಂದ್ರದ ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕರಾದ ಎಸ್ ಜೆ ಹೇಮಂತ್.
ನೋಡಿ, ಎರಡು ಕಡೆನೂ ಕೂಡ ಕೊಟ್ಟಿಗೆ ಇದೆ, ಎರಡೂ ಕಡೆನೂ ಕೂಡ ಹಸುಗಳಿದಾವೆ. ಇಲ್ಲಿ ಹಾಲು ಕರೆಯುವಂಥ ಹಸುಗಳಿದಾವೆ, ಇಲ್ಲಿ ಕರುಗಳಿದಾವೆ, ಇಲ್ಲೂ ಕೂಡ ಹಾಲು ಕರೆಯುವಂಥ ಹಸುಗಳಿದಾವೆ. ಎರಡೂ ಕಡೆ ಕೊಟ್ಟಿಗೆಗಳಲ್ಲೂ ಕೂಡ ಏನು ಇಲ್ಲಿ ತೊಳೆದಂತಹ ಸಗಣಿ ಮತ್ತೆ ಗಂಜಲದ ನೀರು ಇಲ್ಲೊಂದು ಔಟ್ಲೆಟ್ ಮಾಡಿದ್ದಾರೆ, ಅದಕ್ಕೆ ಅಂತಲೇ ಒಂದು ದಾರಿ ಮಾಡಿದ್ದಾರೆ. ಸೊ ಏನು ನಮ್ಮ ಡೈರಿಲಿ ಸಹಾಯಧನದಲ್ಲಿ ವಿತರಣೆ ಮಾಡುವಂಥ ಒಂದು ಮ್ಯಾಟ್ಗಳನ್ನು ಕೂಡ ಇವರು ಯುಟಿಲೈಸನ್ನು ಮಾಡ್ಕೊಂಡಿದ್ದಾರೆ. ಇದರಿಂದ ಹಸುಗಳು ಹೆಚ್ಚಾಗಿ ರೋಗಕ್ಕೆ ತುತ್ತಾಗುವಂಥದ್ದನ್ನು ನಾವು ತಡಿಬೋದು. ಮತ್ತು ಯಾವಾಗಲೂ ಕೊಟ್ಟಿಗೆಯನ್ನು ನಾವು ಶುದ್ಧವಾಗಿ ನೋಡ್ಕೊಳ್ಳಿಕ್ಕೆ ಈ ಮ್ಯಾಟ್ಗಳು ಕೂಡ ಭಾಳ ಒಂದು ಹೆಲ್ಪನ್ನು ಮಾಡ್ತದೆ. ಮತ್ತು ಹಸುಗಳು ಕೂಡ ಯಾವಾಗಲೂ ಸ್ವಚ್ಛವಾಗಿರ್ತವೆ. ಸೊ ಇಲ್ಲಿಂದ ಬಂದಂಥ ನೀರು ಸುಲಭವಾಗಿ ಅಲ್ಲಿಂದ ಹರಿದು ಇಲ್ಲಿ ಔಟ್ಲೆಟ್ ಇರುತ್ತೆ, ಈ ಔಟ್ಲೆಟ್ ಮುಖಾಂತರ ಹರಿದು ಅನಂತರ ಹೊರಗಡೆಗೆ ಬರುತ್ತೆ. ಆ ಕಡೆ ಕೊಟ್ಟಿಗೆಯಿಂದ ಬಂದಂಥ ಒಂದು ಸಗಣಿ ಮತ್ತು ಗಂಜಲದ ರಾಡಿ ಇಲ್ಲಿ ಇಲ್ಲಿಗೆ ಬರುತ್ತೆ, ಈ ಒಂದು ಜಂಕ್ಷನ್ಗೆ ಬಂದು ಸ್ಟೋರ್ ಆಗುತ್ತೆ. ಸೊ ಈ ಕೊಟ್ಟಿಗೆಯಿಂದ ಬಂದಂಥದ್ದು ಕೂಡ ಇಲ್ಲೇ ಬಂದು ಸ್ಟೋರ್ ಆಗುತ್ತೆ. ಈ ಒಂದು ಜಂಕ್ಷನಲ್ಲಿ ಸ್ಟೋರ್ ಆಗಿ ಇಲ್ಲಿಂದ ಈ ಒಂದು ತೊಟ್ಟಿಗೆ ಕನೆಕ್ಟನ್ನು ಮಾಡಿದ್ದಾರೆ. ಇಲ್ಲಿ ಬಂದಂಥ ಒಂದು ಸಗಣಿ ರಾಡಿ ಇಲ್ಲಿಂದ ಬಂದು ಬಂದು ನೆಕ್ಸ್ಟ್ ಈ ಒಂದು ದೊಡ್ಡದಾದಂಥ ಒಂದು ತೊಟ್ಟಿಗೆ ಬಂದು ಸ್ಟೋರ್ ಆಗುತ್ತೆ. ಇಲ್ಲೊಂದು ಔಟ್ಲೆಟ್ ವಾಲ್ ಇದೆ. ಈ ವಾಲ್ ಮುಖಾಂತರ ಇದನ್ನು ಆನ್ ಮಾಡಿದ್ರೆ ಅಲ್ಲಿರುವಂಥ ಒಂದು ಸಗಣಿ ರಾಡಿ ಎಲ್ಲ ಬಂದು ಇಲ್ಲಿ ಸ್ಟೋರ್ ಆಗುತ್ತೆ. ಸೊ ಇಲ್ಲಿ ಸ್ಟೋರ್ ಆದಂಥ ಒಂದು ಸಗಣಿ ರಾಡಿಯನ್ನು ಅವರು ಚೆನ್ನಾಗಿ ಅದನ್ನು ಕಲಸಿ ಬೆಳೆಗೆ ಏನು ತೋಟದಲ್ಲಿರ್ತಕ್ಕಂಥ ತೆಂಗಿನ ಬೆಳೆಗಳಿಗೆ ಮತ್ತು ನಮ್ಮ ಮೇವಿನ ಬೆಳೆ ಆಗ್ಬೋದು, ಅದೇ ರೀತಿ ಹಿಪ್ಪನೇರಳೆ ಆಗ್ಬೋದು, ಈ ಎಲ್ಲ ಬೆಳೆಗಳಿಗೂ ಕೂಡ ಈ ಒಂದು ಸಗಣಿ ರಾಡಿಯನ್ನು ಮೋಟ್ರ್ ಮುಖಾಂತರ ಅವರು ಆ ಭೂಮಿಗೆ ಕೊಡ್ತಕ್ಕಂಥದ್ದು. ಈ ಸೂಕ್ಷ್ಮಜೀವಿ ಚಟುವಟಿಕೆಗಳು ಯಾವ ಮಣ್ಣಿನಲ್ಲಿ ಹೆಚ್ಚಾಗಿರ್ತದೆ ಆ ಮಣ್ಣಿನ ಫಲವತ್ತತೆ ಜಾಸ್ತಿ ಇರ್ತದೆ ಮತ್ತು ಆ ಮಣ್ಣಲ್ಲಿ ಬೆಳೆಯುವಂಥ ಬೆಳೆಯ ಒಂದು ಇಳುವರಿ ಕೂಡ ಹೆಚ್ಚಳ ಆಗ್ತದೆ. ಹಾಗಾಗಿ ತಾವೆಲ್ಲ ಗಮನಿಸ್ಬೋದು, ತೆಂಗಿನ ಮರಗಳು ಭಾಳ ಉತ್ಕೃಷ್ಟವಾಗಿ ಒಳ್ಳೆಯ ಒಂದು ದಷ್ಟಪುಷ್ಟವಾಗಿ ತೆಂಗಿನ ಮರಗಳು ಕೂಡ ಬೆಳೆದಿರುವಂಥದ್ದು ಕೂಡ ಇದೇ ಒಂದು ಕಾರಣಕ್ಕೆ. ಅದರ ಜೊತೆಗೆ ಆ ಎರಡು ಸಾಲಿಗೆ ಒಂದೊಂದು ಟ್ರೆಂಚಿಂಗ್ ಮೆಥಡ್ನಲ್ಲಿ ಅವರು ಡ್ರೆಂಚಿಂಗನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಈ ಡ್ರೆಂಚಿಂಗಲ್ಲಿ ಕೂಡ ಏನು ನಮ್ಮ ಗರಿಗಳು ಬಿದ್ದಂಥ ಒಣಗಿರುವಂಥ ಗರಿಗಳು ಕೂಡ ಈ ಡ್ರೆಂಚಿಂಗ್ ಹಾಕ್ಬಿಟ್ಟು ಇಲ್ಲಿ ಅದನ್ನು ಗೊಬ್ಬರವನ್ನು ಮಾಡುವಂಥದ್ದು. ಜೊತೆಗೆ ಇಲ್ಲಿ ಹಸುಗಳು ಹಾಕಿದಂಥ ಸಗಣಿಗಳನ್ನು ಕೂಡ ಅದೇ ಡ್ರೆಂಚಿಂಗಿಗೆ ಬಿಡೋದ್ರಿಂದ ಆ ಡ್ರೆಂಚಿಂಗಲ್ಲಿ ಏನು ಎಲ್ಲ ಒಂದು ಸೂಕ್ಷ್ಮಜೀವಿ ಚಟುವಟಿಕೆಗಳಾಗಿ ಚೆನ್ನಾಗಿ ಕಳುತು ಅದು ಒಳ್ಳೆ ಗೊಬ್ಬರ ಆಗಿ ಎರಡೂ ತೆಂಗಿನ ಮರಗಳ ಬುಡಕ್ಕೆ ಅದು ಸೇರ್ತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ಬೋದು. ನೋಡಿ, ಇಲ್ಲೆಲ್ಲ ಹಸುಗಳನ್ನ ಕಟ್ಟಾಕ್ತಾರೆ. ಸೊ ಅಲ್ಲಿ ಬಿದ್ದಂಥ ಸಗಣಿಯನ್ನು ಕೂಡ ಇದ್ರ ಮೇಲೆ ಹಾಕ್ತಾರೆ. ಸೊ ಸಗಣಿಯಲ್ಲಿ ಕೋಟ್ಯಾಂತರ ಸೂಕ್ಷ್ಮಜೀವಿಗಳು ಉರಿಯೋದ್ರಿಂದ, ಬ್ಯಾಕ್ಟೀರಿಯಾಗಳಿರೋದ್ರಿಂದ ಅದು ಆ ಬ್ಯಾಕ್ಟೀರಿಯಾಗಳೆಲ್ಲ ಸೇರಿ ಅಲ್ಲಿರುವಂಥ ಗರಿಗಳು ಮತ್ತು ರೇಷ್ಮೆ ಕಡ್ಡಿಗಳನ್ನೆಲ್ಲ ಬೇಗ ಕಳಿಸಿ ಅದನ್ನು ಗೊಬ್ಬರವನ್ನು ಮಾಡಿ ಈ ತೆಂಗಿನ ಒಂದು ಬೇರಿಗೆ ಕೊಡುವಂಥ ಒಂದು ಕೆಲಸವನ್ನು ಇವರು ಭಾಳ ಯಶಸ್ವಿಯಾಗಿ ಮಾಡಿದ್ದಾರೆ.
ಕೃಷಿ ಬಗ್ಗೆ ಮತ್ತು ಸಾಕು ಪ್ರಾಣಿಗಳ ಬಗ್ಗೆ ವಿಶೇಷ ಆಸಕ್ತಿ ಹೊಂದಿರುವ ಪದವಿ ವಿದ್ಯಾರ್ಥಿ ಅರುಣ್ ತಂದೆಗೆ ಸಹಾಯ ಮಾಡುವುದಲ್ಲದೆ ಅಲಂಕಾರಿಕ ಪಶು ಪಕ್ಷಿಗಳು ಮತ್ತು ನಾಯಿ ಸಾಕಣೆ, ಅಲಂಕಾರಿಕ ಮೀನು ಸಾಕಣೆಯಲ್ಲಿ ವಿಶೇಷ ಆಸಕ್ತಿ ಹೊಂದಿದ್ದಾರೆ. ಕೇವಲ ಕೃಷಿಯನ್ನ ಅವಲಂಬಿಸದೆ ಉಪಕಸುಬುಗಳಲ್ಲಿ ತೊಡಗಿಸಿಕೊಳ್ಳುವುದು ಸಾಕಷ್ಟು ಲಾಭದಾಯಕವಾದುದು ಎಂದು ಅವರು ಅಭಿಪ್ರಾಯಪಡ್ತಾರೆ.
ನಾಲ್ಕು ಎಕರೆ ಜಮೀನಲ್ಲಿ ನಾವು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ. ಮೇನ್ ಕೃಷಿಯಾಗಿ ನಾವು ಇದು ರೇಷ್ಮೆ ಮಾಡಿದ್ದೀವಿ. ಅದ್ರ ಜೊತೆಗೇನೆ ಹಸುಗಳು ಸಾಕಿದ್ದೀವಿ, ಕುರಿಗಳು ಸಾಕಿದ್ದೀವಿ, ಕೋಳಿ ಸಾಕಿದ್ದೀವಿ, ಹಂಗೆ ಪ್ರಾಣಿ ಪಕ್ಷಿಗಳೆಲ್ಲ ಸಾಕೊಂಡಿದ್ದೀವಿ. ಪೆಟ್ಸ್ ಪೆಟ್ಸಲ್ಲಿ ಪಾರಿವಾಳಗಳು ಸಾಕೊಂಡಿದ್ದೀವಿ, ಮತ್ತು ನಾಯಿಗಳಿದೆ, ಎಲ್ಲ ಬ್ರೀಡ್ ನಾಯಿಗಳು, ಮತ್ತು ಫಿಶ್ ಐತೆ, ಅಕ್ವೇರಿಯಂ ಫಿಶಸ್ ಎಲ್ಲ. ಹಾಂ, ಇದು ಮೂರು ವೆರೈಟಿ ಮಾಡ್ತಾ ಇದ್ದೀನಿ. ಇದರ ಇದು ಎಷ್ಟು ಮಂತ್ಲಿ ಮಂತ್ಲಿ ಅದು ಮರಿ ಆಗ್ತಾ ಇರುತ್ತೆ ಸೈಕ್ಲಿಂಗು. ಆ ಮರಿಗಳನ್ನೆಲ್ಲ ನಾವು ಎರಡು ತಿಂಗಳಾದರೆ ಅದು ಎರಡು ತಿಂಗಳು ಮಾರ್ಕೆಟಿಂಗ್ ರೆಡಿ ಆಯ್ತದೆ ಸ್ಟೇಜ್, ಮಾರ ಸ್ಟೇಜು. ಅದನ್ನು ನಾವು ಹೋಲ್ಸೇಲ್ ಅಂಗಡಿಗೆ ಅದನ್ನು ಮಾರ್ತಿದ್ದೀವಿ. ಹೋಲ್ಸೇಲ್ ಅಂಗಡಿಗೆ ಅದನ್ನು ಕೊಟ್ಕೊಂಡು ಅದನ್ನ ಲಾಭ ಕಳಿಸ್ತಾ ಇದೀವಿ ನಾವು.
ಈ ರೈತರ ಯಶಸ್ಸಿನಿಂದ ಪ್ರೇರಣೆ ಪಡೆದು ಚಿಕ್ಕ ಹಿಡುವಳಿದಾರರೇ ಆಗಲಿ ಅಥವಾ ಸಾಕಷ್ಟು ಜಮೀನು ಉಳ್ಳವರಾಗಲಿ ಲಭ್ಯ ಸಂಪನ್ಮೂಲಗಳನ್ನು ಸೂಕ್ತವಾಗಿ ಬಳಸಿಕೊಂಡು ವಿವಿಧ ಬೆಳೆಗಳ ಜೊತೆಗೆ ಪೂರಕ ಕಸಬುಗಳಲ್ಲೂ ಅಳವಡಿಸಿಕೊಂಡರೆ ಆರ್ಥಿಕ ಸಬಲತೆ ಗಳಿಸಬಹುದು. ಅದೇ ರೀತಿ ತಮ್ಮ ಕೃಷಿ ಭೂಮಿಯ ಫಲವತ್ತತೆಯನ್ನ ಕಾಯ್ದುಕೊಳ್ಳಬಹುದು. ಅವಶ್ಯಕ ಸಾವಯವ ಗೊಬ್ಬರವನ್ನು ತಾವೇ ಸಿದ್ಧಪಡಿಸಿಕೊಳ್ಳಬಹುದು. ಜೊತೆಗೆ ಹೆಚ್ಚುವರಿ ಗೊಬ್ಬರವನ್ನ ಮಾರಾಟ ಮಾಡಿ ಹೆಚ್ಚುವರಿ ಆದಾಯ ಗಳಿಸಬಹುದಾಗಿದೆ.
ಬಾರಿಸು Kannada ಡಿಂಡಿಮವ, ದೂರದರ್ಶನ Chandana. ಇದು Kannada ವಾಹಿನಿ.